ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ರಸಾಯನಶಾಸ್ತ್ರದ ಪ್ರಾಮುಖ್ಯತೆ ಹಾಗೂ ಉದ್ಯೋಗಾವಕಾಶಗಳು ಈ ಕುರಿತು ಶಿವಮೊಗ್ಗದ ಪಿಇಎಸ್ ಐಎಂಎಸ್ನ ರಸಾಯನಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಎಂ ರಾಧಿಕಾ ಅವರಿಂದ ಮಾಹಿತಿ.
ಆಕಾಶವಾಣಿ ಭದ್ರಾವತಿಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ನಾನು ರಾಧಿಕಾ ಎಂ, ಸಹಾಯಕ ಪ್ರಾಧ್ಯಾಪಕರಾಗಿ ರಸಾಯನಶಾಸ್ತ್ರ ವಿಭಾಗ ಇಲ್ಲಿ ಕಾರ್ಯನಿರ್ವಹಿಸಿದ್ದೇನೆ. ಅದು P E S I M S Shivamogga. ಈ ದಿನ ನಾವು ರಸಾಯನಶಾಸ್ತ್ರದ ಪ್ರಾಮುಖ್ಯತೆ ಮತ್ತು ಅದರಲ್ಲಿ ದೊರೆಯುವ ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ. ರಸಾಯನಶಾಸ್ತ್ರ ನಮಗೆ ಎಲ್ಲರಿಗೂ ತಿಳಿದಿರುವಂತೆ ಒಂದು ನಮ್ಮ ದಿನನಿತ್ಯದ ಜೀವನದಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಸೊ ನಮ್ಮ ದಿನಚರಿಯಲ್ಲಿ ನಾವು ಬೆಳಗ್ಗೆ ಏಳೋ ಸಮಯದಿಂದ ಹಿಡಿದು ರಾತ್ರಿ ಮಲಗುವ ಸಮಯದವರೆಗೂ ಎಲ್ಲ ಚಟುವಟಿಕೆಗಳಲ್ಲೂ ರಸಾಯನಶಾಸ್ತ್ರ ಹಾಸುಹೊಕ್ಕಾಗಿದೆ. ಉದಾಹರಣೆ ತೆಗೆದುಕೊಂಡ್ರೆ ನೀವು ಬೆಳಗ್ಗೆ ಎದ್ದು ಹಲ್ಲುಜ್ಜೋಕೆ ಬಳಸುವ ಪೇಸ್ಟ್, ಬ್ರಷ್ ಇದರಿಂದ ಹಿಡಿದು ರಾತ್ರಿ ಮಲಗೋ ಮೊದಲು ಮುಖ ತೊಳೆಯೋಕ್ಕೆ ಬಳಸುವಂಥ ಸೋಪು, ಫೇಸ್ ವಾಶ್ ಇದೆಲ್ಲದರಲ್ಲೂ ಕೆಮಿಸ್ಟ್ರಿ ಇದೆ. ಹಾಗೆ ಅದೇ ಥರನೇ ನೀವು ಬೇರೆ ರಸಾಯನಶಾಸ್ತ್ರದ ಪರಿಚಯ ತಗೊಂಡ್ರೆ ರಸಾಯನಶಾಸ್ತ್ರದ ಪ್ರಾಮುಖ್ಯತೆ ನಮ್ಮ ಊಟ, ಉಪಹಾರ, ಕಾಫಿ, ಟೀ, ತಂಪು ಪಾನೀಯ ಹಾಗೂ ಇನ್ನಿತರ ಆಹಾರ ಪದಾರ್ಥಗಳು ಯಾವುದೆಲ್ಲ ನಾವು ಆಹಾರ ಪದಾರ್ಥಗಳನ್ನು ಬಳಸ್ತೀವಿ ಅದೆಲ್ಲದರಲ್ಲೂ ರಸಾಯನಶಾಸ್ತ್ರ ಇದ್ದೇ ಇರುತ್ತೆ. ಸೊ ಬಹಳ ಮುಖ್ಯವಾಗಿ ಈಗಿನ ಕಾಲದಲ್ಲಿ ಕಾಸ್ಮೆಟಿಕ್ಸ್ ಅಂದರೆ ಅಲಂಕಾರಿಕ ವಸ್ತುಗಳು ಮತ್ತು ಔಷಧೀಯ ವಸ್ತುಗಳು ಹಾಗೂ ಸ್ವಚ್ಛತೆಯ ಪರಿಕರಗಳು ಸ್ವಚ್ಛತೆಯ ಪರಿಕರಗಳು ಎಲ್ಲದರಲ್ಲೂ ರಸಾಯನಶಾಸ್ತ್ರ ಇದ್ದೇ ಇದೆ. ಸೊ ಇವಾಗ ಕೊರೋನಾ ಬಂದಮೇಲೆ ನಮಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ ಸ್ವಚ್ಛತೆ ಎಷ್ಟು ಪ್ರಾಮುಖ್ಯತೆ ಪಡೆಯುತ್ತೆ ಅಂತ ಹೇಳಿ. ಅದೇ ಥರನೇ ಕೊರೋನಾ ಬಂದಮೇಲೆ ನಮಗೆ ಆಹಾರದಲ್ಲಿ, ಆರೋಗ್ಯದಲ್ಲಿ ಯಾವ್ಯಾವ ರೀತಿ ಸುಧಾರಣೆ ಮಾಡಿಕೊಳ್ಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಗೊತ್ತಾಗಿದೆ. ಸೊ ಇದೆಲ್ಲದನ್ನು ನಾವು ಗಮನಕ್ಕೆ ತಗೊಂಡಾಗ ರಸಾಯನಶಾಸ್ತ್ರ ಎಲ್ಲ ವಿಭಾಗದಲ್ಲೂ ತುಂಬ ಪ್ರಾಮುಖ್ಯತೆಯನ್ನು ಹೊಂದಿದೆ. ಸೊ ಹಾಗೆಯೇ ಎಲ್ಲರಿಗೂ ತಿಳಿದಿರುವಂತೆ ನಾವಿನ್ನು ಶಿಕ್ಷಣ ಕ್ಷೇತ್ರಕ್ಕೆ ಬಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ನಮಗೆ ಪಿ ಯು ಸಿ ಒಂದು ಮಹತ್ತರವಾದ ಘಟ್ಟವಾಗಿದೆ. ಎಲ್ಲ ಪೇರೆಂಟ್ಸ್ಗಳಿಗೆ ಒಂದು ಮಹತ್ತರವಾದ ಘಟ್ಟ. ನನ್ನ ಮಗ ಅಥವಾ ಮಗಳು ಒಂದು ಇಂಜಿನಿಯರಿಂಗ್ ಮಾಡಬೇಕು, ಮೆಡಿಕಲ್ ಮಾಡಬೇಕು, ಈ ಥರ ಒಂದು ಆಸೆನ ಎಲ್ಲರೂ ಇಟ್ಕೊಂಡಿರ್ತಾರೆ. ಸೊ ಈ ಪದವಿ ಪೂರ್ವ ಶಿಕ್ಷಣದ ಬಗ್ಗೆ ನಾವು ಹೇಳೋದಾದರೆ ಇಂಥ ಘಟ್ಟದಲ್ಲಿ ನಾವು ಪಿ ಯು ಸಿಯಲ್ಲಿ ವಿಜ್ಞಾನ ವಿಷಯ ಮತ್ತು ಕಾಮರ್ಸ್ ತೆಗೆದುಕೊಂಡು ಪಿ ಯು ಸಿ ಮಾಡ್ಬೋದಾಗಿದೆ. ಸೊ ವಿಜ್ಞಾನ ವಿಷಯ ತೆಗೆದುಕೊಂಡು ಪಿ ಯು ಸಿ ಮಾಡೋರು ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮ್ಯಾಟಿಕ್ಸ್ ಮತ್ತು ಬಯಾಲಜಿ ಮತ್ತು physics, chemistry, mathematics, computer science, physics, chemistry, mathematics ಮತ್ತು ಸ್ಟ್ಯಾಟಿಸ್ಟಿಕ್ಸ್ ಈ ಥರ ಸಂಯೋಜನೆ ಅಂದರೆ ಕಾಂಬಿನೇಷನ್ಗಳಲ್ಲಿ ಶಿಕ್ಷಣ ಪಡಿಬಹುದಾಗಿದೆ. ಈ ಥರ ಶಿಕ್ಷಣ ಪಡೆದವರು ಪಿ ಯು ಸಿ ಮುಗಿಸಿದ ತಕ್ಷಣ ಮೊದಲನಾಗಿ ಆದ್ಯತೆ ಕೊಡೋದು ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಈ ಥರದ ವೃತ್ತಿಪರ ಕೋರ್ಸ್ಗಳಿಗೆ. ತುಂಬ ಜನ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಕೋರ್ಸ್ಗಳಿಗೇನೆ ಆಯ್ಕೆ ಮಾಡ್ಕೊಳ್ತಾರೆ. ಸೊ ಆ ಥರದ ಆಯ್ಕೆ ಮಾಡಿಕೊಂಡ ನಂತರ ಬೇರೆ ಕೆಲವು ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಅಥವಾ ಇಂಜಿನಿಯರಿಂಗ್ಗೆ ಹೋಗಲಿಕ್ಕೆ ಅವಕಾಶ ಸಿಕ್ಕಿಲ್ಲ. ಆದ್ರೂ ರಸಾಯನಶಾಸ್ತ್ರ ಒಂದು ವಿಷಯವಾಗಿ ತಗೊಂಡು ಪಿ ಯು ಸಿಯ ನಂತರ ಬಿ ಎಸ್ ಸಿ ಅಂತ ಒಂದು ಕೋರ್ಸ್ ಇದೆ, ಬ್ಯಾಚುಲರ್ ಆಫ್ ಸೈನ್ಸ್. ಅದು ಬೇಸಿಕ್ ಸೈನ್ಸ್ ಅಂತ ಕರಿತೀವಿ ನಾವು. ಸೊ ಆ ಬೇಸಿಕ್ ಸೈನ್ಸಲ್ಲಿ ನೀವು ಕೆಮಿಸ್ಟ್ರಿಯನ್ನು ಅಥವಾ ರಸಾಯನಶಾಸ್ತ್ರವನ್ನು ಸ್ಟಡಿ ಮಾಡಬಹುದು. ಈ ಥರದ ಬಿ ಎಸ್ ಸಿ ಕೋರ್ಸ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಇರೋದಿಲ್ಲ ಕೆಲವರಿಗೆ. ಸೊ ಆ ಥರದ ಹೆಚ್ಚಿನ ಮಾಹಿತಿಯ ಬಗ್ಗೆ ಈಗ ನಾವು ತಿಳಿದುಕೊಳ್ಳೋಣ. ಸೊ ಪದವಿ ಪೂರ್ವ ಶಿಕ್ಷಣ ಮುಗಿದ ನಂತರ bachelor of science B S C ಪದವಿ ತಗೊಳ್ಬಹುದು. ಸೊ ಈ ಬಿ ಎಸ್ ಸಿ ಪದವಿ ತಗೊಳ್ಬೇಕಾದ್ರೆ ಅದರಲ್ಲಿ ಕಾಂಬಿನೇಷನ್ ಅಥವಾ ಅದರ ಸಂಯೋಜನೆಗಳು ಅಂತ ನಾವು ತಿಳಿದುಕೊಳ್ಳೋದಾದರೆ ಆ ಸಂಯೋಜನೆಗಳಲ್ಲಿ B S C physics, chemistry, mathematics ಮತ್ತು B S C chemistry, botany, zoology ಇದು ತುಂಬ ಕಾಲದಿಂದನೂ ಇರುವಂತಹ ಒಂದು ಒಳ್ಳೆ ಕಾಂಬಿನೇಷನ್, ಬೇಸಿಕ್ ಸೈನ್ಸ್ ಕಾಂಬಿನೇಷನ್ ಅಂತ ಹೇಳ್ತೀವಿ ನಾವು. ಇದು ಮೊದಲಿಂದನೂ ಇದೆ. ಸೊ ಇದು ಎಲ್ರಿಗೂ ತಿಳಿದಿರುವಂಥದ್ದು. ಸೊ ಹಾಗೇನೆ ಬಿ ಎಸ್ ಸಿಯಲ್ಲಿ ಫಿಸಿಕ್ಸ್, ಮ್ಯಾಥ್ಸ್, ಕಂಪ್ಯೂಟರ್ ಸೈನ್ಸ್, ಆಮೇಲೆ chemistry, botany, pharmacology, biotechnology, chemistry, zoology, biotechnology, chemistry, botany, microbiology, chemistry, zoology ಹಾಗೂ ಬಿ ಎಸ್ ಸಿ ಅಗ್ರಿಕಲ್ಚರ್ ಇದೆ, ಬಿ ಎಸ್ ಸಿ ನರ್ಸಿಂಗ್ ಇದೆ, B S C F N D ಇದೆ. ಎಫ್ ಎನ್ ಡಿ ಅಂತ ಹೇಳಿದರೆ ಫುಡ್ ನ್ಯೂಟ್ರಿಷನ್ ಆ್ಯಂಡ್ ಡಯಟೆಟಿಕ್ಸ್ ಅಂತ ಒಂದು ಕೋರ್ಸ್ ಇದೆ. ಮತ್ತು B S C M L T ಅಂದರೆ medical lab technology, B S ಸಿಯಲ್ಲಿ ಮೆಡಿಕಲ್ ಲ್ಯಾಬ್ ಟೆಕ್ನಾಲಜಿ ಮಾಡಬಹುದು. ಅದೇ ಥರ B S C animation course ಇದೆ, B S C dairy technology ಇದೆ, ಹಾಗೆ ಬಿ ಎಸ್ ಸಿ ಫಾರೆಸ್ಟ್ರಿ ಇದೆ and B S C forensic science ಇದೆ. ಈ ಎಲ್ಲ ಕೋರ್ಸುಗಳು ಮೂರು ವರ್ಷದ ಕೋರ್ಸುಗಳಾಗಿರುತ್ತೆ ಮತ್ತು ಇದೆಲ್ಲ ಕೋರ್ಸುಗಳನ್ನು ಮಾಡಿ ತುಂಬ ಉದ್ಯೋಗಾವಕಾಶಗಳನ್ನು ಪಡ್ಕೊಳ್ಬಹುದಾಗಿದೆ. ಸೊ ಇಂತಹ ಸಂಯೋಜನೆಗಳನ್ನು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಇದರಲ್ಲಿ ಬಹುಮುಖ್ಯವಾಗಿ ನಾವು ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಅಂತ ಏನು ಕರಿತೀವಿ ಅಥವಾ physics, maths and computer science ಈ ಕಾಂಬಿನೇಷನ್ಗಳನ್ನು ನಾವು ಮೆಟೀರಿಯಲ್ ಸೈನ್ಸ್ ಅಂತ ಕರಿತೀವಿ. ಅದೇ ಥರ ಬಯಾಲಜಿಗೆ ರಿಲೇಟ್ ಆಗಿರುವಂತಹ ಸಬ್ಜೆಕ್ಟ್ಗಳನ್ನು ಅಂದರೆ C B Z chemistry, botany, zoology, biotechnology, chemistry, zoology ಈ ಥರದ ಕಾಂಬಿನೇಷನ್ಗಳು, ಮೈಕ್ರೋಬಯಾಲಜಿ, ಕೆಮಿಸ್ಟ್ರಿ, ಝುವಾಲಜಿ ಈ ಎಲ್ಲ ಸಂಯೋಜನೆಗಳನ್ನು ನಾವು ಲೈಫ್ ಸೈನ್ಸ್ ಅಂತ ಕರಿತೀವಿ. ಸೊ ಈ ಎಲ್ಲ ಸಂಯೋಜನೆಗಳಲ್ಲೂ ಕೂಡ ರಸಾಯನಶಾಸ್ತ್ರ ಒಂದು ಸಾಮಾನ್ಯ ಹಾಗೂ ಬಹುಮುಖ್ಯ ವಿಷಯವಾಗಿರುತ್ತದೆ. ಯಾಕೆ ಅಂತ ಹೇಳಿದ್ರೆ ನೀವು ಮುಂದೆ ಏನಾದರೂ ಹೈಯರ್ ಸ್ಟಡೀಸಿಗೆ ಹೋಗಬೇಕು ಅಂತ ಅಂದ್ಕೊಂಡಾಗ ಕೆಮಿಸ್ಟ್ರಿ ಇಲ್ಲದೆ ಕೆಲವು ಹೈಯರ್ ಸ್ಟಡೀಸನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. For example B S C F N D ಅಂತ ಇದೆ. ಸೊ ಅದರಲ್ಲಿ ಫುಡ್ ನ್ಯೂಟ್ರಿಷನ್ ಆ್ಯಂಡ್ ಡಯಟಿಕ್ಸ್, ಇದರಲ್ಲಿ ಎಲ್ಲ ಥರದ ಸಬ್ಜೆಕ್ಟ್ಗಳು ಬರುತ್ತೆ ಸ್ವಲ್ಪ ಸ್ವಲ್ಪ ಆಗಿ. ಆದರೆ ಬೇಸಿಕ್ ಆಗಿ ನಿಮಗೆ ಅದರಲ್ಲಿ ಕೆಮಿಸ್ಟ್ರಿ ನೀವು ಓದಿಲ್ಲ ಅಂತ ಹೇಳಿದ್ರೆ ನಿಮಗೆ ಅದರಲ್ಲಿ ಹೈಯರ್ ಸ್ಟಡೀಸ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ B S C F N ಡಿಯಲ್ಲಿ ರಸಾಯನಶಾಸ್ತ್ರವನ್ನು ಒಂದು ವಿಷಯವಾಗಿ ಅಧ್ಯಯನ ಮಾಡಿರ್ತೀರ. ಬಿ ಎಸ್ ಸಿ ಕೋರ್ಸ್ ಮುಗಿದ ನಂತರ ನಿಮಗೆ ಉದ್ಯೋಗಾವಕಾಶಗಳು ತುಂಬ ಚೆನ್ನಾಗಿ ದೊರೆಯುತ್ತೆ. ಸೊ ಇನ್ನು ಅವಕಾಶಗಳ ಬಗ್ಗೆ ನಾವು ಗಮನ ಹರಿಸೋದಾದರೆ ಬಹುಮುಖ್ಯವಾಗಿ ಬಿ ಎಸ್ ಸಿ ಮುಗಿದ ನಂತರ ನನಗೆ ನೆಕ್ಸ್ಟ್ ಹೈಯರ್ ಸ್ಟಡೀಸಿಗೆ ಹೋಗೋದಕ್ಕೆ ಇಷ್ಟ ಇಲ್ಲ, ನಾನು ಫಸ್ಟು ಜಾಬ್ ಮಾಡಬೇಕು, ಮನೆಯಲ್ಲಿ ತುಂಬ ತೊಂದರೆ ಇದೆ, ಆ ಥರ ಎಲ್ಲ ನೀವು ಯೋಚನೆ ಮಾಡೋದಾದರೆ ಸೊ ಕಂಪನಿಗಳಲ್ಲಿ ತುಂಬ ಉದ್ಯೋಗಾವಕಾಶಗಳು ಕೆಮಿಸ್ಟ್ರಿ ಅಥವಾ ರಸಾಯನಶಾಸ್ತ್ರದ ಬೇಸಿಸ್ ಮೇಲೆ ಸಿಗುತ್ತೆ. ಅದರಲ್ಲಿ ಮುಖ್ಯವಾಗಿ ಫಾರ್ಮಸ್ಯೂಟಿಕಲ್ ಕಂಪನೀಸ್ ಇದ್ದಾವೆ, ಮತ್ತು ಕಾಸ್ಮೆಟಿಕ್ಸ್, ಅಲಂಕಾರಿಕ ವಸ್ತುಗಳೇನಿದಾವೆ ಆ ಥರ cosmetic industry, food industry. Food industry ತುಂಬ ಚೆನ್ನಾಗಿ ಗೊತ್ತಿದೆ, ಯಾಕಂದರೆ ಈಗ ಎಲ್ಲ ಕಡೆ ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾ ಇರೋದು ಅಂದರೆ ಫುಡ್ ಇಂಡಸ್ಟ್ರಿ. ಆಮೇಲೆ ವಾಟರ್ ರಿಫೈನರೀಸ್ ಗೊತ್ತಿದೆ ನಮಗೆ, ನಾವು ಎಲ್ಲೂ ಈಗ ಲೋಟದಲ್ಲಿ ನೀರು ತಗೊಂಡು ಕುಡಿಯೋಕೆ ಹೋಗ್ತಾ ಇಲ್ಲ, ಎಲ್ಲರೂ ಬಾಟಲ್ಗಳಲ್ಲಿ ನೀರನ್ನು ಯೂಸ್ ಮಾಡ್ತಾ ಇದ್ದೀವಿ. ಸೊ ವಾಟರ್ ರಿಫೈನರೀಸ್ ಇಲ್ಲಿ ಕೂಡ ನಿಮಗೆ ಕೆಮಿಸ್ಟ್ರಿ ಮಾಡಿದ ಮೇಲೆ ಜಾಬ್ ಸಿಗುತ್ತೆ. ಬಿವಿರೇಜಸ್ ಅಂದರೆ ತಂಪು ಪಾನೀಯಗಳು ಏನಿದೆ ಅದರಲ್ಲಿ. ಆಮೇಲೆ ನಿಮಗೆ ಡೈರಿ ಟೆಕ್ನಾಲಜಿಸ್ಟ್, ಡೈರಿ ಟೆಕ್ನಾಲಜಿಸ್ಟ್ ಆಗಿನೂ ನೀವು ಡೈರಿಗಳಲ್ಲಿ ಜಾಯ್ನ್ ಆಗ್ಬೋದು. ಆಯಿಲ್ ಆ್ಯಂಡ್ ಪೆಟ್ರೋಕೆಮಿಕಲ್ಸ್ ರಿಫೈನರೀಸ್ ಅಂತ ಹೇಳಿದರೆ ಇಲ್ಲಿನೂ ನಿಮಗೆ B S C next B S C chemistry ಮಾಡಿದ ಮೇಲೆ ನಿಮಗೆ ಉದ್ಯೋಗಾವಕಾಶ ಇದೆ. ಸೊ ಇದು ಎಮ್ ಆರ್ ಪಿ ಎಲ್ ಅಂತ ಇದೆ ಒಂದು ಮಂಗಳೂರಲ್ಲಿ, ಅಲ್ಲಿನೂ ಈ ಥರದ ಜಾಬ್ಗಳು ಆಯಿಲ್ ಆ್ಯಂಡ್ ಪೆಟ್ರೋಕೆಮಿಕಲ್ಸಲ್ಲಿ ಸಿಗುತ್ತೆ. ಫರ್ಟಿಲೈಸರ್ ಇಂಡಸ್ಟ್ರಿ, ಸೊ ಇದು ಒಂದು ತುಂಬ ದೊಡ್ಡ ಇಂಡಸ್ಟ್ರಿ ಆಗಿದೆ. ಯಾಕೆ ಅಂತ ಹೇಳಿದರೆ ಇವಾಗ ನಮಗೆ ಫುಡ್ ಏನಿದೆ ಆ ಫುಡ್ ಎಲ್ಲದು ಅಗ್ರಿಕಲ್ಚರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅಗ್ರಿಕಲ್ಚರ್ ಎಲ್ಲ ಏನು ಫರ್ಟಿಲೈಸರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕೆ ಅಂತ ಹೇಳಿದರೆ ಇವಾಗ ನಮಗೆ ಪಾಪ್ಯುಲೇಷನ್ ತುಂಬ ಜಾಸ್ತಿ ಇರೋದ್ರಿಂದ ನಮಗೆ ಫರ್ಟಿಲೈಸರ್ಸ್ ಅಥವಾ ಒಳ್ಳೆ supportive food for the plant, ಪ್ಲ್ಯಾಂಟ್ಗಳಿಗೆ ಚೆನ್ನಾಗಿರುವಂಥ ಫುಡ್ ಕೊಟ್ಟರೆ ನಮಗೆ ಒಳ್ಳೆ ಈಲ್ಡ್ ಬರುತ್ತೆ. ಸೊ ಅದಕ್ಕೋಸ್ಕರ ಫರ್ಟಿಲೈಸರ್ ಇಂಡಸ್ಟ್ರಿ ಇದು ತುಂಬ ದೊಡ್ಡ ಒಂದು ಇಂಡಸ್ಟ್ರಿ, ಇಲ್ಲಿ ನಿಮಗೆ ಉದ್ಯೋಗ ಅವಕಾಶಗಳು ತುಂಬ ಇರುತ್ತೆ. ಮತ್ತೊಂದು ಕಡೆ ನಾವು ಬಂದರೆ ಡೈಸ್ ಆ್ಯಂಡ್ ಪಾಲಿಮರ್ ಇಂಡಸ್ಟ್ರಿ ಅಂದರೆ ನಮ್ಮ ಎಲ್ಲ ಬಣ್ಣಗಳು ಮತ್ತು ಪಾಲಿಮರ್, ಪ್ಲಾಸ್ಟಿಕ್, ಈ ಬಕೆಟು, ಟಬ್ಬು ಇದೆಲ್ಲ ಏನು ಯೂಸ್ ಮಾಡ್ತಾ ಇದ್ದೀವಿ ಅದೆಲ್ಲದಕ್ಕೂ ನಮಗೆ ಕೆಮಿಸ್ಟ್ರಿ ಬೇಕಾಗೇ ಇರುತ್ತೆ. ಆಮೇಲೆ ಇಂಡಸ್ಟ್ರಿಯಲ್ ಮೆಟೀರಿಯಲ್ಸ್, ಈಗಂತೂ ನಮಗೆ ಗೊತ್ತಿದೆ ಎಲ್ಲರೂ ತುಂಬ ಬಿಲ್ಡಿಂಗ್ ಕಡೆ ಅಥವಾ ಮನೆ ಕಟ್ಟೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತಾರೆ. ಅಂದರೆ ಡೆವಲಪ್ಮೆಂಟ್ ಜಾಸ್ತಿ ಆಗ್ತಾ ಇರೋದ್ರಿಂದ ಆ ಡೆವಲಪ್ಮೆಂಟಲ್ಲಿ ನಮಗೆ ಇಂಡಸ್ಟ್ರಿಯಲ್ ಮೆಟೀರಿಯಲ್ಸ್ ಅಂತ ಹೇಳಿದ್ರೆ ಸಿಮೆಂಟ್ ಬೇಕಾಗಿರುತ್ತೆ, ಸ್ಟೀಲ್ ಬೇಕಾಗಿರುತ್ತೆ, ಐರನ್ ಬೇಕಾಗಿರುತ್ತೆ, ಅಂದರೆ ಕಬ್ಬಣ ಬೇಕಾಗಿರುತ್ತೆ. ಸೊ ಇದೆಲ್ಲ ಕಂಪನಿಗಳು ಏನಿದೆ ಇದನ್ನು ಇಂಡಸ್ಟ್ರಿಯಲ್ ಮೆಟೀರಿಯಲ್ಸ್ ಅಂತ ಕರಿತೀವಿ. ಸೊ ಅಲ್ಲಿ ನಮಗೆ ಜಾಬ್ ಆಪರ್ಚುನಿಟೀಸ್ ಇರುತ್ತೆ. ಮತ್ತು ಹಾಗೆ ಡ್ರಗ್ ಇಂಡಸ್ಟ್ರೀಸ್, ಡ್ರಗ್ ಇಂಡಸ್ಟ್ರೀಸ್ ಅದು ನಮಗೆ ಗೊತ್ತಿದೆ ತುಂಬ ಚೆನ್ನಾಗಿ. ಯಾಕೆ ಅಂತ ಹೇಳಿದರೆ ಕೊರೋನಾ ಬಂದ ಮೇಲೆ ಎಲ್ಲರೂ ತುಂಬ ಆ್ಯಕ್ಟಿವ್ ಆಗಿದ್ದಾರೆ ಮತ್ತು ಮೆಡಿಸಿನ್ ಬಗ್ಗೆ ತುಂಬ ಕಾಳಜಿ ವಹಿಸ್ತಾ ಇದ್ದಾರೆ. ಸೊ ಅಂಥ ಮೆಡಿಸಿನ್ ಬಗ್ಗೆ ಕಾಳಜಿ ವಹಿಸ್ತಾ ಇರಬೇಕಾದ್ರೆ ನಮಗೆ ಈ ಡ್ರಗ್ ಇಂಡಸ್ಟ್ರಿ ವಾಸ್ಟಾಗಿ ಡೆವಲಪ್ ಆಗ್ತಾ ಇದೆ. ಆ ಡ್ರಗ್ ಇಂಡಸ್ಟ್ರಿಯಲ್ಲಿ ನಮಗೆ ಜಾಬ್ ಆಪರ್ಚುನಿಟೀಸು ತುಂಬ ಸಿಗುತ್ತೆ. ಸೊ ಈ ಥರ ಎಲ್ಲ ಕಂಪನಿಗಳಲ್ಲೂ ಎರಡು ಥರದ ದೊಡ್ಡ ವಿಭಾಗ ಇರುತ್ತೆ. ಅದು ಒಂದು ಅಂತ ಹೇಳಿದರೆ research and development, R and D ಅಂತ ಕರಿತೀವಿ. ಹಾಗೆಯೇ ಕ್ವಾಲಿಟಿ ಕಂಟ್ರೋಲ್, ಕ್ಯೂ ಸಿ ಅಂತ ಕರಿತೀವಿ. ಆರ್ ಎನ್ ಡಿ ಅಂತ ಹೇಳಿದರೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಅಂದರೆ ಸಂಶೋಧನೆ ಮತ್ತು ಅಭಿವೃದ್ಧಿ, ಹಾಗೂ ಕ್ವಾಲಿಟಿ ಕಂಟ್ರೋಲ್ ಹಾಗೆ ಹೇಳಿದರೆ ಗುಣಮಟ್ಟ ನಿಯಂತ್ರಣ. ಈ ಥರ ಎರಡು ದೊಡ್ಡ ವಿಭಾಗ ಇರುತ್ತೆ. ಈಗ ನಾನು ಇಷ್ಟೆಲ್ಲ ಏನು ಇಂಡಸ್ಟ್ರಿಗಳ ಬಗ್ಗೆ ಹೇಳಿದೆ, ಆ ಇಂಡಸ್ಟ್ರಿಗಳಲ್ಲೆಲ್ಲ ನಮಗೆ ಆರ್ ಎನ್ ಡಿ ಡಿಪಾರ್ಟ್ಮೆಂಟ್ ಮತ್ತು ಕ್ಯೂ ಸಿ ಡಿಪಾರ್ಟ್ಮೆಂಟಲ್ಲಿ ಉದ್ಯೋಗಾವಕಾಶಗಳು ತುಂಬ ಇರುತ್ತೆ. ಇದನ್ನು ಹೊರತುಪಡಿಸಿ ಕೆಲವರು ಕೆಮಿಸ್ಟ್ ಆಗಿ ವರ್ಕ್ ಮಾಡ್ಬೋದು. ಸೊ ಕೆಮಿಸ್ಟ್ ಅಂತ ಹೇಳಿದರೆ ಅದರಲ್ಲಿ ಅನಲಿಟಿಕಲ್ ಕೆಮಿಸ್ಟ್, ಆರ್ಗ್ಯಾನಿಕ್ ಕೆಮಿಸ್ಟ್ ಇದನ್ನು ಕೂಡ ಆಯ್ಕೆ ಮಾಡ್ಕೋಬೋದು. ಹಾಗೆ ಬಿ ಎಸ್ ಸಿ ಆದ ನಂತರ junior research associate, lab assistant ಮತ್ತು chemical technicians, forensic science department ಅಂದರೆ ನ್ಯಾಯ ವಿಜ್ಞಾನ ಇಲಾಖೆ ಅಥವಾ ವಿಧಿವಿಜ್ಞಾನ ಇಲಾಖೆ, ಡಯಟಿಷಿಯನ್ಸ್, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಂದರೆ ತೋಟಗಾರಿಕೆ ಇಲಾಖೆ, ಹಾಗೆ ರಿಸರ್ಚ್ ಆರ್ಗನೈಸೇಷನ್, ಹಾಗೆಯೇ ಎನ್ವಿರಾನ್ಮೆಂಟಲ್ ಏಜೆನ್ಸಿ, ಇಂಥ ಕಡೆಗಳಲ್ಲೆಲ್ಲ ಅವಕಾಶ ಗಿಟ್ಟಿಸ್ಕೊಳ್ಬೋದು. ಹಾಗೆ ಕೆಲವರಿಗೆ ಪದವಿ ಪೂರ್ವ ಶಿಕ್ಷಣದಲ್ಲಿ ಮೆಡಿಕಲ್ ಕ್ಷೇತ್ರ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ಅಂತ ಬಯಸಿದವರು ಕೆಲವರು ಹಾಸ್ಪಿಟಲ್ಗಳಲ್ಲೂ ಅವಕಾಶ ದೊರೆಯುತ್ತೆ. ಅದೇ ಥರ ರಿಸರ್ಚ್ ಆರ್ಗನೈಸೇಷನಲ್ಲೂ ಅವಕಾಶ ದೊರೆಯುತ್ತೆ. ಅದು ಬಿ ಎಸ್ ಸಿ ಆದ ನಂತರ. ಸೊ ಫಾರೆನ್ಸಿಕ್ ಸೈನ್ಸ್ ಅಂತ ಏನಿದೆ, ಸೊ ಇದರಲ್ಲಿನೂ ನಿಮಗೆ ಅವಕಾಶ ತುಂಬ ಚೆನ್ನಾಗಿ ದೊರೆಯುತ್ತೆ. ಸೊ ಇದನ್ನು ಹೊರತುಪಡಿಸಿ ನೀವು ಏನಾದರೂ ಸರ್ಕಾರಿ ಕೆಲಸ ಪಡಿಬೇಕು ಅಂತ ಇಚ್ಛಿಸಿದರೆ ಬಿ ಎಸ್ ಸಿ ಆದ ನಂತರ ನಿಮಗೆ ಕೆ ಪಿ ಎಸ್ ಸಿ ಮತ್ತು ಯು ಪಿ ಎಸ್ ಸಿ ಅಂತ ಪಬ್ಲಿಕ್ ಸರ್ವಿಸ್ ಕಮಿಷನ್ಗಳಿದೆ. ಸೊ ಅದರಲ್ಲಿ ನಡೆಸುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಳ್ಬೋದು. So U P S C ನಡೆಸುವಂಥದ್ದು I R S, I A S, I P S ಮತ್ತು I F S. So ಈ ಥರದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಂಡು ಒಂದು ಒಳ್ಳೆ ಪೊಸಿಷನ್ ತಗೊಳ್ಬೋದು. ಇದಾದ ನಂತರ ನಾವು ಹೇಳೋದು ಅಂದರೆ ತುಂಬ ಮುಖ್ಯವಾಗಿ ನಮ್ಮ ಸೇನಾದಳ ಅಂದರೆ ಆರ್ಮಿ, ನೌಕಾದಳ, ನೇವಿ, ವಾಯುದಳ, ಏರ್ಫೋರ್ಸ್ ಇಂಥ ಕಡೆಗಳಲ್ಲೂ ಬಿ ಎಸ್ ಸಿ ಆದಮೇಲೆ ಅವಕಾಶ ತುಂಬ ಚೆನ್ನಾಗಿ ದೊರೆಯುತ್ತೆ. ಸೊ ನಾನು ಆಗಲೇ ಹೇಳಿದೆ ರಿಸರ್ಚ್ ಆರ್ಗನೈಸೇಷನ್ಗಳು ಅಂತ. ಸೊ ರಿಸರ್ಚ್ ಆರ್ಗನೈಸೇಷನ್ಗಳಂತ ಹೇಳಿದರೆ D R D O, Defence Research and Development Organisation, ISRO, Indian Space Research Organisation, I I S C, Indian Institute of Science, I I T, Indian Institute of Technology ಮತ್ತು N I T K, National Institute of Technology Karnataka. So ಇದು ಸೂರತ್ಕಲಲ್ಲಿದೆ. ಸೊ ಇಂಥ ಕಡೆಗಳಲ್ಲೂ ನಿಮಗೆ ಹೈಯರ್ ಎಜುಕೇಷನ್ ಮಾಡೋದಕ್ಕೆ ಮತ್ತು ಜೂನಿಯರ್ ರಿಸರ್ಚ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡೋದಕ್ಕೆ ಅವಕಾಶ ದೊರೆಯುತ್ತೆ. ಹಾಗೆಯೇ ಬಿ ಎಸ್ ಸಿ ಪದವಿ ಪಡೆದ ನಂತರ ನನಗೆ ಜಾಬ್ ಮಾಡೋದಿಲ್ಲ, ನಾನು ಇನ್ನೂ ಓದಬೇಕು ಅಂತ ಇದ್ದರೆ ಬಿ ಎಸ್ ಸಿ ಪಡೆದ ನಂತರ ನೀವು ಬಿ ಎಡ್ ಪದವಿ ಮುಗಿಸ್ಬೋದು. ಅದನ್ನು ಶಿಕ್ಷಕರಾಗಿ ಕೆಲಸ ಮಾಡುವ ಅವಕಾಶ ಇರುತ್ತೆ. ಸೊ ಬಿ ಎಡ್ ಪದವಿಯಲ್ಲಿ ಈಗ ಫಿಸಿಕ್ಸ್ ಕೆಮಿಸ್ಟ್ರಿ ಮ್ಯಾಥ್ಸ್ ಕಾಂಬಿನೇಷನ್ ತಗೊಂಡವರಿಗೆ ಫಿಸಿಕ್ಸ್ ಮ್ಯಾಥ್ಸ್ ಟೀಚರ್ ಆಗಿ ಕೆಲಸ ಮಾಡ್ಬೋದು. ಅದೇ ಥರ ಲೈಫ್ ಸೈನ್ಸ್ ಕಾಂಬಿನೇಷನ್ ತಗೊಂಡವರಿಗೆ ಕೆಮಿಸ್ಟ್ರಿ ಬಾಟ್ನಿ ಟೀಚರ್ಸ್ ಆಗಿ ಕೆಲಸ ಮಾಡ್ಬೋದು. ಸೊ ಇದನ್ನು ಬಿಟ್ಟು ನಾವು ಸ್ನಾತಕೋತ್ತರ ಪದವಿ ಮಾಡ್ತೀವಿ, ಎಮ್ ಎಸ್ ಸಿ ಮಾಡ್ತೀವಿ ಅಂತ ಇಂಟ್ರೆಸ್ಟ್ ಇರೋರಿಗೆ ಅಂಥವರು ಬಿ ಎಸ್ ಸಿ ಆದ ನಂತರ ಸ್ನಾತಕೋತ್ತರ ಪದವಿ ರಸಾಯನಶಾಸ್ತ್ರದಲ್ಲಿ ತಗೊಳ್ಬಹುದು. ಸೊ ಇದರಲ್ಲಿ ರಸಾಯನಶಾಸ್ತ್ರದ ವಿವಿಧ ಪ್ರಮುಖ ಶಾಖೆಗಳು ಅಂತ ಹೇಳಿದ್ರೆ M S C in industrial chemistry ಇದೆ, general chemistry, organic chemistry, inorganic chemistry, physical chemistry, analytical chemistry ಮತ್ತು biochemistry, food technology, pharmaceutical chemistry, medicinal chemistry. So ಇದೆಲ್ಲ ಕೆಮಿಸ್ಟ್ರಿ ಎಮ್ ಎಸ್ ಸಿ ಅಂದರೆ ಸ್ನಾತಕೋತ್ತರ ಪದವಿಗಳು ಲಭ್ಯವಿರುತ್ತದೆ. ಸೊ ಅದೇ ರೀತಿ ಹೀಗೆ ಆಯ್ಕೆ ಮಾಡಿಕೊಂಡ ನಂತರ ನೀವು ಸ್ನಾತಕೋತ್ತರ ಪದವಿ ಮಾಡಬೇಕಾದ್ರೇ ನಾಲ್ಕನೇ ಸೆಮಿಸ್ಟರ್ ಇರುವಾಗ joint C S I R NET exam ಅಂತ ಇರುತ್ತೆ. ಈ ಪರೀಕ್ಷೆನ ತೆಗೆದುಕೊಳ್ಬೋದು. ಇದರಲ್ಲಿ ಉತ್ತೀರ್ಣರಾದರೆ ನೀವು ಎಮ್ ಎಸ್ ಸಿ ಮುಗಿದ ತಕ್ಷಣ ಜೂನಿಯರ್ ರಿಸರ್ಚ್ ಫೆಲೋಶಿಪ್ ಜೊತೆಗೆ ಒಂದು ಫೆಲೋಶಿಪ್ ಕೊಡ್ತಾರೆ. ಅದ್ರ ಜೊತೆಗೆ ಪಿ ಎಚ್ ಡಿ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಅದೇ ಥರ ಈ joint C S I R NET exam pass ಆದರೆ ನೀವು ಪದವಿ ಕಾಲೇಜುಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಲು ಮಾನ್ಯತೆನ ಪಡಿತೀರಾ. ಅದೇ ಥರ ಈ ಎಮ್ ಎಸ್ ಸಿ ಆದ ನಂತರ ಕೆ ಸೆಟ್ ಎಕ್ಸಾಮಿನೇಷನ್ ಅಂತ ಇರುತ್ತೆ. ಸೊ ಆ ಕೆ ಸೆಟ್ ಎಕ್ಸಾಮಿನೇಷನ್ ಪಾಸ್ ಆದರೂ ಕೂಡ ನಿಮಗೆ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಲು ಮಾನ್ಯತೆ ಸಿಗುತ್ತೆ. ಅದೇ ಥರ ನೀವು ಎಮ್ ಎಸ್ ಸಿ ಮುಗಿದ ನಂತರ ಪಿ ಎಚ್ ಡಿ ಮಾಡಬಹುದು. ಪಿ ಎಚ್ ಡಿ ಪದವಿ ಮುಗಿಸಿದ ನಂತರನೂ ಕೂಡ ನಿಮಗೆ ಕಾಲೇಜುಗಳಲ್ಲಿ, ವಿಶ್ವವಿದ್ಯಾನಿಲಯಗಳಲ್ಲಿ, ರಿಸರ್ಚ್ ಆರ್ಗನೈಸೇಷನ್ಗಳಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಲು ಹಾಗೂ ರಿಸರ್ಚ್ ಫೆಲೋಗಳಾಗಿ ಕೆಲಸ ಮಾಡಲು ಅವಕಾಶ ದೊರೆಯುತ್ತೆ. ಸೊ ಹೀಗೆ ನೀವು ರಸಾಯನಶಾಸ್ತ್ರವನ್ನು ತೆಗೆದುಕೊಂಡ್ರೆ ಹತ್ತು ಹಲವಾರು ಅವಕಾಶಗಳು ನಿಮಗೆ ಹುಡುಕಿಕೊಂಡು ಬರುತ್ತೆ. ಸೊ ಇಂಥ ಮಾಹಿತಿಯನ್ನು ಒದಗಿಸಿಕೊಡಲು ಅವಕಾಶ ಮಾಡಿಕೊಟ್ಟಂತಹ ಆಕಾಶವಾಣಿ ಭದ್ರಾವತಿ ಇವರಿಗೂ ಹಾಗೂ ಪಿ ಇ ಎಸ್ ಸಂಸ್ಥೆ ಆಡಳಿತ ಮಂಡಳಿ, ಪ್ರಾಂಶುಪಾಲರು ಹಾಗೂ ವಿಭಾಗ ಮುಖ್ಯ ಮುಖ್ಯಸ್ಥರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೂ ಭದ್ರಾವತಿ ಆಕಾಶವಾಣಿಯ ಎಲ್ಲ ಕೇಳುಗರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ರಸಾಯನಶಾಸ್ತ್ರದ ಪ್ರಾಮುಖ್ಯತೆ ಹಾಗೂ ಉದ್ಯೋಗಾವಕಾಶಗಳು ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗದ ಪಿಇಎಸ್ ಐಎಂಎಸ್ನ ರಸಾಯನಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರಾದ ಎಂ ರಾಧಿಕಾ ಅವರು.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.